ಕಪ್ಪತ್ತಗಿರಿ ನಡಿಯೋ. ಯಾರು ಹೋಗ್ಯಾರ?
ವೀಕ್ಷಕರೇ, ನೀವು ನೋಡ್ತಾ ಇರೋದು ಕಪ್ಪತ್ ಮಲ್ಲಯ್ಯನ ಸನ್ನಿಧಾನ. ಒಂದು ಹೊರಗಡೆ ನೋಟ. ಇಲ್ಲದವರಿಗೆ ಹೊಲ ಮಾಡುವುದು, ಮಣ್ಣಿನಿಂದ ಹಾಗೆ ಕಲ್ಲಿನಿಂದ ಮನೆಗಳ ನಿರ್ಮಾಣ ಮಾಡೋದು. ಮುಂದಿನ ವರ್ಷದಲ್ಲಿ ಇದೇ ರೀತಿ ನಾವು ಸ್ವಂತ ಮನೆಯನ್ನು ಹೊಂದುವ ಅನ್ನೋ ನಂಬಿಕೆಯೊಂದಿಗೆ ಈ ಒಂದು ಕೈಂಕರ್ಯವನ್ನು ಮಾಡ್ತಾ ಇದ್ದಾರೆ.
ಪದ್ಧತಿ
ಪದ್ಧತಿಯನ್ನು ಹಿಂದಿನಿಂದ ನೆರವೇರಿಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಅವರ ಇಷ್ಟಾರ್ಥಗಳು ಯಶಸ್ವಿಯಾಗಿದ್ದು, ಯಶಸ್ವಿ ಆದ ನಂತರ ಬಂದು ಪೂಜೆ ಮಾಡಿಸಿಕೊಂಡು ಕಾಯಿ ಹೊಡಿಸಿಕೊಂಡು ಮಲ್ಲಯ್ಯನ ಸನ್ನಿಧಾನಕ್ಕೆ, ಕಪ್ಪತ್ತ ಮಲ್ಲಯ್ಯನ ಸನ್ನಿಧಾನಕ್ಕೆ ಬರ್ತಾರೆ. ಬಂದು ತಮ್ಮ ಇಷ್ಟಾರ್ಥಗಳು ನೆರವೇರಿವೆ ಅಂತ ನಂಬಿಕೆಯೊಂದಿಗೆ ಇಲ್ಲಿ ಬರ್ತಾರೆ. ಹಾಗೆ ಇಲ್ಲಿ ಅನೇಕ ಒಂದು ವಿಸ್ಮಯಕಾರಿ ಸಸ್ಯಗಳು ಕಾಣಸಿಗುತ್ತವೆ. ಹಾಗೆ ಒಂದು ಅನೇಕ ದೇವಾಲಯಗಳು, ಗುಹೆಗಳು ಇಲ್ಲಿ ಕಾಣಬಹುದು. ಹೆಚ್ಚು ಪ್ರಕಾ ಹೆಚ್ಚು ಪ್ರವಾಸಿಗರನ್ನು ಆಕರ್ಷಿಸುವತ್ತ ಹೆಚ್ಚು ಪ್ರಭಾವಶಾಲಿ ಅಂತ ಈ ಉತ್ತರ ಕರ್ನಾಟಕದಲ್ಲಿ ಇದೊಂದು ವಿಶೇಷವಾದಂಥ ಒಂದು ಕಾ ಇದು ಕಪ್ಪತ್ ಮಲ್ಲಯ್ಯ ಸಸ್ಯ ಸಹ್ಯಾದ್ರಿ ಅಂತ ಕರೀತಾರೆ.
ಸಹ್ಯಾದ್ರಿ.
ಇಲ್ಲಿ ಅನೇಕ ಔಷಧೀಯ ಸಸ್ಯಗಳು ಹೇರಳವಾಗಿ ಎರಡು ಸಾವಿರಕ್ಕೂ ಹೆಚ್ಚು ಔಷಧೀಯ ಸಸ್ಯಗಳು ಇಲ್ಲಿ ಕಾಣಸಿಗುತ್ತವೆ. ಅನೇಕ ಪ್ರವಾಸಿಗರನ್ನು ಕೈ ಕೈಬೀಸಿ ಕರೆಯುವಂಥ ತಾಣವಾಗಿದೆ. ಹಾಗೆ ಚಾರಣಿಗರಿಗೆ ಹೇಳಿ ಮಾಡಿಸಿದಂಥ ಸ್ಥಳ ಇದು.
ಅಂಕಲ್, ಇಲ್ಲಿನ ಬೀಗ್ರ ಬೇತಾಳ ಕರೀನ್ರಿ, ಇಲ್ಲಿನ ಬೀಗ್ರ ಬೇತಾಳ ಕರೀನ್ರಿ.
ಸಸ್ಯ ಶ್ಯಾಮಲೆ ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂತ ಕರೆಯಿಸಿಕೊಳ್ಳುವಂಥ ಒಂದು ಸುಂದರವಾದ ತಾಣ ಇದು ಹೇಳ್ಬೋದು. ಸಸ್ಯ ಸಹ್ಯಾದ್ರಿ,
ಏಯ್ ಬಾ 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 ಇಲ್ಲಿ, ಇದ ಇದ ಬಾ ಇಲ್ಲಿ. ಇಲ್ಲಿ ನೋಡಿ ಇಲ್ಲಿ.
ಸಸ್ಯಕಾಶಿಯ ತಾಣ ಸಹ್ಯಾದ್ರಿ. ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಹೆಸರಾದಂಥ ಕಪ್ಪತ್ ಮಲ್ಲಯ್ಯನ ಒಂದು ಸನ್ನಿಧಾನ, ಸನ್ನಿಧಾನದಲ್ಲಿರುವಂಥ ಒಂದು ಸುಂದರವಾದ ತಾಣ ಅಂತ ಹೇಳ್ಬೋದು.
ಹಿಡ್ಕೊ. ಏ
ಇದು ಇದು ಅತ್ಯಂತ ಸುಂದರ ಮಯೂರ
ಸೇಮ ಮೇಲೆ ಬಂದ್ವಲ್ಲ ಇಲ್ಲಿ. ಎಲ್ಲಿ ತನಕ
ಸಸ್ಯ ಶ್ಯಾಮಲೆ, ಸಸ್ಯಕಾಶಿ,
ವಸುಂಧರೆಯ ನೋಟದಲ್ಲಿ
ವಸುಂಧರೆಯ ಸುಂದರವಾದ ರಮಣೀಯ ಒಂದು ನೋಟವನ್ನು ತಾವು ಗಮನಿಸ್ತಿರ್ಬೋದು. ವಿಶಾಲವಾದಂಥ ಸಸ್ಯ ತಾಣಗಳ ರಸ ಸಸ್ಯಕಾಶಿಗಳ ರಾಶಿ.
ಅರ್ಜುನ ಮರ ಇವು ಔಷಧಕ್ಕೆ ಬರ್ತಾರೆ.
ಹಾಂ ಹಾಂ
ಇಗಳಿಗೆ ಒಣಗಿಸಿ ತಪ್ಪಲ ಒಣಗಿಸಿ ಲೋಬಾನ ಮಾಡ್ತಾರೆ.
ಹಾಂ
ಯಾರು ಲೋಬಾನ ಬೇಕಂತಾರಲ್ಲ ಅವ್ನು ತಪ್ಪಲ ಹರ್ಕೋರೆ ಹೋಗಿ.
ಇದು ಹೇಳಿ ಬನ್ರಿ. ಇದು
ಮ್ಯಾಲ ಹತ್ಬೇಕಲ್ರಿ.
ಏಳು
ಆ ಎರಡು ಬ ಗಣತಿ ಕಿತ್ಕೊಂಡ್ಬಿಡ್ರ ಅವ್ರು.
ಲೋಬನ ಹಾಕಿ ನಮ್ಮ ಅತ್ತಿದೆಲ್ಲಾನು ಇದನ್ನ ಹೋಗಿಸ್ಬೇಕು.
ಬಾದಿ ಗಣತಿ ಅಂದ್ರೆ ಎಲ್ಲರೂ ಇದಾಗತ್ತೆ.
ಹೋಗತ್ತೆ ಏ ಮಾಡಿದ್ದ. ವೀಕ್ಷಕರೇ, ವನದೇವಿಯ ಒಂದು ಮೈ ಸೊಬಗಿನ ಒಂದು ಸೌಂದರ್ಯದ ತಾಣ ಅಂತ ಹೇಳ್ಬೋದು, ಸಸ್ಯಗಳ ಖನಿಜ ಅಂತ ಹೇಳ್ಬೋದು. ಅನೇಕ ಸಸ್ಯ ರಾಶಿಗಳು ವನದೇವಿಯನ್ನು ಶೃಂಗಾರಗೊಳಿಸಿದ್ದಾವೆ. ಒಂದು ಸಸ್ಯ ರಾಶಿಯ ಸುಂದರವಾದಂಥ ಒಂದು ತೋಟ.
ಇದು ತೊಂಡೆರಸಿ ಅಂತಾರೆ ಇದಕ್ಕೆ. ಈ ಸಸ್ಯದ ಎಲೆಯನ್ನ ಹೊಟ್ಟೆ ನೋವು ಬಂದಾಗ ಐದು ಎಲೆ ತಿಂದಂದ್ರೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ, ಸಾಪಾಗುತ್ತೆ, ಜಾಸ್ತಿ ಇದಾಗಲ್ಲ. ಐದು ನಿಮಿಷ ಹತ್ತು ನಿಮಿಷ ಅಷ್ಟೇ ಇದಾಗುತ್ತೆ, ಆಮೇಲೆ ಬರೋಬ್ಬರ ಆಗುತ್ತೆ. ಆದರೆ ಬೇರೆ ರೀತಿಯ ಹೊಟ್ಟೆ ನೋವು ಬಂದಪ್ಪ ಉಪಯೋಗ ಬರಲ್ಲ. ಊಟ ಮಾಡಿ ಹೊಟ್ಟೆ ಉಬ್ಬರ ಆದಂಗೆ ಇನ್ನು ತಿನ್ಬೇಕು, ಅಂದ್ರೆ ಕಡಿಮೆ ಆಗುತ್ತೆ.
ಬೇರೆ ಹೊಟ್ಟೆ ನೋವು ಬರೋಲ್ಲ.
ಬೇರೆ ರೀತಿ ದೊಡ್ಡ ಊಟ ಮಾಡಿ ಬಂದಿರ್ತಾರೆ ಕೆಲವೊಬ್ಬರಲ್ಲಿ, ಸಿಹಿ ಊಟ ಮಾಡಿ ಹೊಟ್ಟೆ ಹೊಟ್ಟೆ
ಹ್ಮ್ ಹ್ಮ್ ಹ್ಮ್
ಹೊಟ್ಟೆ ಉಬ್ರಾಗೈತಿ.
ಬರಂಗಿಲ್ಲ,
ಉಬ್ರ ಅಷ್ಟ ಸ್ವಲ್ಪ.
ತಿನ್ಬೇಕು. ಕಾಡು ಜಾಯಿ, ಊರು ಜಾಯಿಕಾಯಿ ಅಲ್ಲ, ಕಾಡು ಜಾಯಿಕಾಯಿ ಅಂತಾರೆ ನೋಡಿ, ಚಾಯ್ ಅದು ಅದು
ವೀಕ್ಷಕರೇ, ಇದು ಕಾಡು ಜಾಜಿಕಾಯಿ, ಜಾಯಿಕಾಯಿ. ಹಾಂ, ಇದರಿಂದ ಉಪಯೋಗ ಏನು ಸರ್?
ಅದು ಹಂಗೆ ಬರುತ್ತೆ, ಉಪಯೋಗ ಬರಲ್ಲ. ಏನೋ ಸ್ವಲ್ಪ ಇದಾದ್ರೆ ಗಾಯ ಆದ್ರೆ ಅಷ್ಟೇ ಇದು ಮಾಡ್ತಾರೆ.
ಕಾಡು ಜಾಯಿಕಾಯಿ.
ಗಾಯ ಕಷ್ಟ, ತಿನ್ನಕ್ಕೆ ಬರಲ್ಲ, ಒಗರೈತಿ.
ಹಾಂ, ಗಾಯಕ್ಕೆ ಹಚ್ಬೋದು, ಗಾಯಕ್ಕೆ ಹಚ್ಬೋದು, ಒಗರೈತಿ, ಗಾಯಕ್ಕೆ ಹಚ್ಬೋದಲ್ಲ.
ಹ್ಞೂ ಇಲ್ಲ ಕಾಯಿ ಬಿಡ ನೋಡ್ರಿ, ಕಾಯೆಲ್ಲ ಹೋಗೋದಿಲ್ಲ.
ಹ್ಞೂ ಹ್ಞೂ ಹಾಂ, ಅದ ಅದ ಅದ
ಅದು ಒಂದು ರೀತಿ ಹತ್ತಿ ಥರ ಇರ್ತೈತೆ, ಗಾಳಿ ಗಾಳಿ ಬಿಟ್ಟ ತಕ್ಕಂದ್ರೆ ಹಾರಿ ಹೋಗ್ಬಿಡ್ತೈತೆ ಅದು.
ಹಾಂ ಹಾಂ ಹಾಂ
ಅದಕ್ಕೆ ಇದಕ್ಕೆ ಕಾಡು ಜಾಯಿಕಾಯಿ ಮರ ಅಂತಾರೆ.
ಹಾಂ.
ಕಾಡು ಜಾಯಿ.
ಎದಕ್?
ಬರುತ್ತೆ ಬಿಕ್ಕಿ ಗಿಡ ದೊಡ್ಡದಾದಾಗ ಹಣ್ಣು ಈ ಥರ ದುಂಡು ಬರುತ್ತೆ ಹಸ್ರದು. ಆಮೇಲೆ ಹಣ್ಣಾದಾಗ ಕೆಂಪು ಕೆಂಪು ಬರುತ್ತೆ ಹಳದಿದು. ಅದ್ರ ಒಡೆದಾಗ ಒಳಗಡೆ ಹುಣಗ ಥರ ಇದಿರ್ತೈತೆ ಹುಣಗ, ಅದನ್ನು ಹಿಂಗೆ ತೆಗೆದ ಹುಣಗ ಥರ ಬರುತ್ತೆ. ಇವತ್ತು ಮನೆಯಲ್ಲಿ ಬಡವರಿಗೆ ಹೋಳಿಗೆ ಮಾಡೋಕ್ಕೆ ಬೆಲ್ಲ ಹಿಟ್ಟು ಯಾವುದೇ ಇಲ್ಲ ಅಂದ್ರೆ, ಬ್ಯಾಳೆ ಸಿಗಲಿಲ್ಲ ಅಂದ್ರೆ ಈ ಹಣ್ಣನ್ನು ತೊಗೊಂಡೋಗಿ ಹುಣ ಅದೊಂದು ಇದನ್ನು ತೆಗೆದು ಪಿಂಡ ತೆಗೆದು ಹುಣಗ ಥರ ಮಾಡಿ ಹೋಳಿಗೆ ಮಾಡ್ಕೊಂಡು ತಿಂತಾರೆ. ಇದು ಬಿಕ್ಕಿ ಗಿಡ. ಈಗ ಲಮಾಣಿಕ ಜನರಿಗೆ ಬಡತನ ಇದ್ದಾಗ ಅವರಲ್ಲಿ ಬೆಲ್ಲ ಬ್ಯಾಳೆ ತೊಗೊಳಕ್ಕೆ ಆರ್ಥಿಕ ಸಮಸ್ಯೆ ಎದುರಾದಾಗ ಇದೇ ಒಣಗ ತೊಗೊಂಡೋಗಿ ಹೋಳಿಗೆ ಮಾಡೋಕೆ ತಿಂದು ಅವ್ರ ಹಬ್ಬ ಆಚರಣೆ ಮಾಡ್ತಾರೆ. ಇದು ಬಿಕ್ಕಿ ಗಿಡ. ಎಲ್ಲ ಈಗ ಗದಗ, ಬೆಟಗೇರಿ, ಮುಂಡ್ರಿ ಕಡೆಗೆ ಲಮಾಣಿ ಕಡೆ ಮಾಡಕ್ಕೆ ಬರ್ತಾರೆ ನೋಡ್ರಿ. ಹತ್ತು ರೂಪಾಯಿಗೆ ಹತ್ತು ಇಪ್ಪತ್ತು ಅಂತ ಇಟ್ಟಿರ್ತಾರೆ ನೋಡ್ರಿ. ಇಟ್ಟಿರ್ತಾವಲ್ಲ, ಒಡೆದಾಗ ತೆಗೆದು ಹಾಂ, ಆ ಗಿಡ ರೀ ಅದು. ಹಾಂ, ಇದು ಬಿಕ್ಕಿ ಗಿಡ. ಈಗ ಸಿ ಬಂದಿಲ್ರಿ, ಬರ್ತಾವ್ರಿ. ಇದಾಗ ಇಷ್ಟ ಇರ್ತೈತೆ ಗಿಡ, ಕಾಯಿ ಹಸಿರು ಹಾಕೋರಿ. ಹಾಂ, ಹಸಿರು ಹಾಕು, ಹಣ್ಣಾದಾಗ ತಾವ ಉದುರಿ ಬೀಳ್ತಾವೆ. ಉದುರಿ ಬಿದ್ದಾಗ ಅವ್ರು ಬಂದು ಆರಿಸ್ಕೊಂಡು ಒಂದು ಎಷ್ಟು ತಗೊಂಡು ತೊಗೊಂಡು ಮಾರ್ತಾರೆ. ಇದು ಇದು ಸಿಗಲಿಲ್ಲ ಅಂದ್ರೆ ಅವತ್ತು ಅವ್ರ ಹೊಟ್ಟೆಗೆ ಊಟ ಇಲ್ಲ. ಇದು ಕಾಡು ಜೀನು, ಕಾಡು ಇದು ಧೂಪ, ಬಿಕ್ಕಿ ಹಣ್ಣು ಇವನ್ನೆಲ್ಲ ಬೆಂಗಳೂರಲ್ಲೇ ಕೆಲವೊಬ್ಬರಿಗೆ ತಿಂದಾಗೆಲ್ಲ ಹೊಟ್ಟೆ ನೋಯ್ತಂತಾರ.
ಬಿಕ್ಕಿ ಹಣ್ಣು.
ಹತ್ತಪ್ಪ ಅಂದ್ರೆ ಯಾವುದೂ ಇಲ್ಲ, ಎಲ್ಲವೂ ಸರಿಯಾಗಿ ಗೊತ್ತ. ಒಂದು ಎರಡು ಹಣ್ಣು ತಿಂದಾಗ ಇದಾರಾಗಿಲ್ಲ ಅವ್ರಿಗೆ. ಕ್ರಮೇಣ ಹತ್ತು ಹನ್ನೆರಡು ತಿಂದಾಗೆಲ್ಲ ರುಚಿ ಗೊತ್ತಾಗುತ್ತೆ. ಮತ್ತು ಮುಂದಿನ ವರ್ಷ ಬರುವಾಗ ಬಿಕ್ಕಿ ಹಣ್ಣು ಬೇಕಂತಿರ್ತಾರೆ. ಅಷ್ಟಿರುತ್ತೆ. ಉಣಿಗೆ ಉಣಕ್ಕೆ ಬಂದಾಗ ಚಲೋ ಆಗತ್ತೆ ಅದು. ಇನ್ನೂ ಬರ್ತ್ರಿ ಈಗ ಈ ಮಳೆಗಾಲ ಹಬ್ಬ ಅವಾಗ ಹಣ್ಣು ಬರ್ತಾರೆ. ಇವಾಗ ಗಿಡ ಐತ್ರಿ, ಮುಂದೆ ಗಿಡ ಇನ್ನೋದ್ರಿ ಒಣಗೈತ್ರಿ, ಮಳೆ ಇಲ್ಲಲ್ರಿ, ಒಣಗ್ಯಾವ್ರವು. ಮುಂದೆ ಸಾಕಷ್ಟು ಅದ್ರ ಗಿಡ ಭಾಳ ಅಂತಾರೆ. ಇದು ಒಂದು ಟಂಗಿನ ಒಂದಿಷ್ಟು ತೊಗೊಂಡೋಗಿ ದ್ವಾರ ತೊಗೊಂಡೋಗಿ ಮನೆಯಲ್ಲಿ ಜಂತೆ ಆಗಲಿ ಬಾಗಲ್ದಾಗ ಮೇಲ್ಗಡೆ ಮನೆ ಬ ಮೇನ್ ಡೋರ್ ಬಾಗಲ, ಡೋರ್ ಬಾಗಲ ಮೇಲ್ಗಡೆ ಒಂದು ಮಳೆ ಇರ್ತೈತಲ್ಲ, ಅಲ್ಲಿ ಇದನ್ನ ಈ ಥರ ಸಿಗಿಸಿಬಿಟ್ರ ಮನ್ಯಾಗ ಆ ಕಡೆ ಕಡಿಮೆ ಆಗಲ್ಲ, ಸ್ವಲ್ಪ ಹೆಚ್ಚಿಗೆ ಹಾಕೋ ಒಂದು ಚಟಾಕು
ಹ್ಞೂ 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 ತರ್ಲಿ ಇದನ್ನ ತರ್ಲಿ. ಹ್ಞೂ ರೀ.
ಅಲ್ಲಿ ಅಲ್ಲಿದ್ ಕೊಡ್ರಿ ಒಂದ್ ಸ್ವಲ್ಪ.
ನಾಲ್ಕು ಈ ರೀತಿ ಹೆಚ್ಚಿಗೆ ಹಾಕೋದು.
ಇದು ಇದು ಬೆಳ್ಕೊಂಡ್ ಹೋಗ್ಕೊರ.
ಇದು ಸೊಪ್ಪು ಕಡಿಮೆ ಐತ್ರಿ.
ಇದು
ಇದು ಒಂದು ಗಿಡ ಐತೆ ಅಂತ ನಾವು ನೋಡ್ತಾರೆ. ಈ ರೀತಿ ಹಲವಾರು ಹೆಸರಲ್ಲಿ ಇದನ್ನ ಕರೀತಾರ.
ಹ್ಞೂ ರೀ.
ಇದನ್ನ ಬಡ ರೈತರು ಫಸ್ಟಿಗೆ ಮಳೆ ಆದಾಗ ತೊಗೊಂಡೋಗಿ ಮನೆಯಾಗ ಹೋಗಿ ಇಟ್ಕೊಂತಾರ.
ಕೊಡ್ರಿ ಅಣ್ಣ ಒಂದು. ಅದೊಂದು ಕೊಡ್ರಿ.
ನೆನೆ ಇಡ್ಬೇಕ್ರಿ, ನೆನೆ ಇಟ್ಟು ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಫುಲ್ಲು ಫುಲ್ಲಕ್ಕೆ ಇದು ಮಾಡಿ ಹಚ್ಕೊಂಡು. ಒಬ್ಬ ಸಾಧು ಇದ್ದ ನಾಗಾರ್ಜುನ ಅಂತೇಳಿ.
ಹ್ಞೂ
ಆ ನಾಗಾರ್ಜುನ ತಪಶಕ್ತಿ ಅವನು ಭಯಂಕರ. ಇದು ವನಸ್ಪತಿಲಿಂದನ ಬಾದಲಿಂದನ ಸೈನಿಕರು ಮಾಡವ, ಜೋಳದ ಕಾಳೆಲ್ಲ ಬಂಗಾರ ಕಾಳು ಮಾಡವ.
ಹ್ಮ್ ಹ್ಮ್
ಆ ರೀತಿ ಮಾಡಿ ಏನಾಗ್ಬಿಡ್ತಾ ತಾನು ವನಸ್ಪತಿಲಿಂದ ವೈದ್ಯ ಆಗಿದ್ದವ. ಆ ವೈದ್ಯ ವನಸ್ಪತಿ ಏನಾಯ್ತ ಅಂತರ್ಮುಖಾಂತರ ಹಾರ್ಕೊಂತ ಬೆಳಗಾವಿ ಕಡೆ ಮಹಾರಾಷ್ಟ್ರ ಕಡೆ ಹೋಗವ. ಮಹಾರಾಷ್ಟ್ರ ಕಡೆ ಹೋಗುವಾಗ ಏನಾಯ್ತು, ಈಗ ಒಂದು ಕೈಯಾಗ ವನಸ್ಪತಿ ರಸ, ಒಂದು ಕೈಯಾಗ ಬಂಗಾರದ ರಸ ಹಿಂಗೆ ಹಿಡ್ಕೊಂಡು ಹಿಂಗೆ ಬಂದನ. ಹಿಂಗೆ ಬಂದು ಅಂತರ್ ತೇಲ್ಕೊಂತ ಬಂದಾಗ ಇಲ್ಲಿ ಗುರ್ತಾಕ್ಸ್ರ ಬಂದ. ಕಪ್ಪತ್ಗಿರಿ ಮೇಲೆ ಹೋಗುವಾಗ ಗುರ್ತಾಕ್ಸನ ಆತ. ಗುರ್ತಾಕ್ಸನ ಆದ ತಕ್ಷಣ ಎರಡು ಕೈ ಹಿಂಗೆ ಹಿಡ್ಕೊಂಡಿದ್ನಲ್ಲ ಅಂತರ್ಲಿಂದ, ಅವು ಎರಡು ಹಿಂಗೆ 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 ತುಳ್ಕಾಡ್ಬಿಟ್ಟು ತುಳ್ಕಾಡಿದ್ರಾಗ ಒಮ್ಮೆ ಹಿಂಗೆ ಒಮ್ಮೆ ಹಿಂಗೆ ತುಳ್ಕಾಡೋದು, ಎರಡು ರಸ ಏಕ್ಷ ದಬಾಸ್ ಅಂತ ಈ ಗುಡ್ದಾಗ ಬಿದ್ದುಬಿಡ್ತು.
ಅವೆರಡು ಹಿಂಗ್ ಕೆಳಗ.
ಹ್ಞೂ
ಹ್ಮ್
ಈ ಗುಡ್ದಾಗ ಬಿದ್ದ ತಕ್ಷಣ ಎಲ್ಲೆಲ್ಲಿ ಎಲ್ಲೆಲ್ಲಿ ಗುಡ್ದಾಗ ಎಲ್ಲೆಲ್ಲಿ ಆಗತ್ತೆ ನೋಡ, ಎಲ್ಲಿ ಬಿದ್ದತ್ತೆ ವನಸ್ಪತಿ ರಸ, ಎಲ್ಲಿ ಬಿತ್ತೆ ಬಂಗಾರ ರಸ, ಅಲ್ಲಿ ಬಂಗಾರ ಕಾಣುತ್ತೆ.
ನಾಳೆ.
ಹ್ಮ್
ಎಲ್ಲಿ ವನಸ್ಪತಿ ರಸ ಇರುತ್ತೋ ಅಲ್ಲಿ ಎಲ್ಲ ವನಸ್ಪತಿ ಇರುತ್ತೆ ಒಟ್ಟು.
ಹ್ಞೂ
ಅವಾಗ ಅದು ಚೆಲ್ಕೊಂಡು ಹೋದಾಗ ಅಲ್ಲಿ ಹೋಗೋದ್ರೆ ಬರಗಾಲ ಆಯ್ತು.
ಹ್ಞೂ
ಅವ್ನಿಗೆ ಶಾಪ ಬಂತು. ಶಾಪ ಬಂದ ತಕ್ಷಣ ಅಲ್ಲಿ ಹೋಗಿ ಒಂದು ಕಡೆ ಹೋಗಿ ಕುತ್ಕೊಂಡು ದೊಡ್ಡದೊಂದು ಗವಿಯಾಗ ಪಡೆ ಆ ಥರ ಪಡೆ ಐತಲ್ಲ, ಕಲ್ಪಡೆ, ಆ ಥರ ಕಲ್ಲು ಪಡೆ ಐತಲ್ಲ ಬೆಳಗಾವಿ ಹತ್ರ ಒಂದು ಹಳ್ಳ್ಯಾಗ, ಅಲ್ಲಿ ಹೋಗಿ ಕುತ್ಕೊಂಡ.
ಹ್ಞೂ ಬೆಳಗಾವಿ
ಅಲ್ಲಿ ಹೋಗಿ ಕುತ್ಕೊಂಡ್ರೆ ಇಲ್ಲೆಲ್ಲ ಬರೀ ಚೆಲ್ಕೊಂಡು ಆ ಬರಿಗಾಲ ಹೋಗ್ಬಿಟ್ಟು ಅಲ್ಲಿ ಶಾಪ ಆಗ್ಬಿಡ್ತಾವ. ಶಾಪ ಆದ ತಕ್ಷಣ ನಾವು ಗುರು ಶಾಪ ಕೊಟ್ಬಿಟ್ಟ, ನೀ ಹದ್ದಾಗಿ ಅಲ್ಲಿ ಕುಂತ್ಕೊ ಹೋಗಿ ಕಾಯಮ್ಮ, ನೀನು ಹುಡ್ಕೊಂಡು ಇನ್ನೊಬ್ಬ ಬರ್ತಾನ, ಅವ ಹದ್ದಾಗೋವರೆಗೂ ನೀ ಹದ್ದಾಗಿರು, ಅಲ್ಲಿವರೆಗೆ ನಿನ್ನ ಪ್ರಾಣ ಹೋಗೋದಿಲ್ಲ ಅಂತೇಳಿ ಹದ್ದ ಹದ್ದಾಗಿ ಅಲ್ಲೇ ಕಾಯ್ಕೊಂಡು ಕುತ್ಕೊಂಡ. ಅವು ಶಿಷ್ಯ ಹೋಗೋರು ಹೋಗಿ ಅವು ಪ್ರಾಣ ಬಿಟ್ಟಿದ್ದಿಲ್ಲ.
ಹ್ಮ್
ಹ್ಞೂ
ಆ ಶಿಷ್ಯ ಹುಡ್ಕೊಂಡು ಹೋಗಿ ಹೋಗಿ ಅವನು ಹದ್ದಾದಾಗ ಅವು ಹದ್ದು ಪ್ರಾಣ ಬಿಡ್ತಾವೆ.
ಅವು ಅವಲ್ವಾ
ಅದಕ್ಕೆ ಇನ್ನೂವರೆಗೆ ನಾಗಾರ್ಜುನ ಕಲ್ಪ, ನಾಗಾರ್ಜುನ ಚೂರ್ಣ ಅಂತೇಳಿ ಇನ್ನೂವರೆಗೆ ಮಾರ್ಕೆಟಲ್ಲಿ ಒಂದು ಹೆಸರಲ್ಲಿ ಬರ್ತೈತೆ.
ಹ್ಮ್
ಅದನ್ನ ಇದೇ ವನಸ್ಪತಿ ಹೆಸರಿಂದ ಖರ್ಚು ಮಾಡ್ತಾರೆ.
ನಾಗಾರ್ಜುನ.
ಅದು ಸಾಧು, ದೊಡ್ಡ ವನಸ್ಪತಿ ಸಾಧು. ಹಲ್ಲ ಹಲ್ಲ ಹಲಗಚ್ಚಿ ಕೋಡು ಮುರುಕ ಹಲಗಚ್ಚ ಅಂತಾರೆ.
ಹ್ಞೂ
ಇದ್ರ ಕಾಯಿ ಎಷ್ಟು ಉದ್ದ ಬರ್ತದೆ, ಇದು ಇದು ಹಾಲು ಬರುತ್ತಲ್ಲ, ಹಾಲು ಅದ ಹಿಂಗೆ ಹಿಡ್ಕೊಂಡು ಹಲ್ಲಲ್ಲಿ ಹಲ್ಲು ನೋವು ಇದ್ದಲ್ಲೇ ಒತ್ತಿ ಹಿಡಿದ್ರೆ ಕಡಿಮೆ ಆಗುತ್ತದೆ. ಇದು ಹಲಗಚ್ಚಿ ಮರ. ಒಂದು ಅರ್ಧ ತಾಸು ಅಷ್ಟೇ. ಆಮೇಲೆ ಮೂರು ದಿನ ಮಾಡ್ಬೇಕು ಇದನ್ನಂಗೆ. ಮೂರು ದಿನ ಮಾಡಿದ್ರೆ ಹಲ್ಲು ಕಡಿಮೆ ಆಗುತ್ತೆ. ಬಾವು ಬಂದಿರ್ತದೆ, ಹಲ್ಲು ಬಾವು. ಅದಕ್ಕೂ ಇದೇ ಎಲೆ ಹೆಚ್ಚಿ ರಸ ಹಚ್ಚಿದ್ರೆ, ಹಾಲಿನ ರಸ ಹಚ್ಚಿದ್ರೆ ಕಡಿಮೆ ಆಗುತ್ತೆ. ಅದು ಪತ್ತೆ ಗಿತ್ತೆ ಏನಿಲ್ಲ ರೀ. ಕಾಯಿನ ಎರಡು ನಾವು ತೊಟ್ಲ ಕಡೆಗೆ ದಾರ ಕಟ್ಟಿ ಎಡೆ ಬಿಟ್ಬಿಡ್ತೀವಿ. ಅವಾಗ ಒಡಮುರ್ತಲ್ಲ ಹೊಟ್ಟೆ, ಅವಾಗ ಒಡಮುರು ಕಡಿಮೆ ಆಗುತ್ತೆ. ಅದಕ್ಕೆ ಒಡಮುರಿಕಾಯಿ, ಎಡಮುರಿಗೆ ಬಲಮುರಿ. ಅದು ಅಲ್ಲೇ ಇತ್ತು. ಸ್ವಲ್ಪ ಮಾಹಿತಿ ತಿಳಿಸುತ್ತೆ ಗಿಡ.
ವೀಕ್ಷಕರೇ, ಇದು ಬೇಡ್ರ ಕಣ್ಣಪ್ಪನ ಒಂದು ಸನ್ನಿಧಾನ.
ಅಲ್ಲಿ ಹೊಲ ಐತ್ರಿ ನೆತ್ತಿ ಮೇಲೆ ನಮ್ಮೂರ ಹತ್ರ.
ಹ್ಮ್ ಹೌದ್ರಿ.
ಅದು ನಮ್ಮೂರ ಹತ್ತಿಗೆ ಬರ್ತದ. ಹೊಲ ಬಾವಿ ಎರಡೂ ಐತಿ.
ಹ್ಮ್
ಅದು ಯಾವ ಸಮಸ್ಯೆ ಎಷ್ಟೋ ವರ್ಷ ಅನ್ಗಟ್ಲೆ ಅಲ್ಲಿ ಹೊಲ ಮಾಡ್ಯಾನ, ಮ- ಎಲ್ಲ ಬಾವಿ ಮಾಡ್ಯಾನ, ಎಲ್ಲ ಮಾಡಿದ, ಎಲ್ಲ ಬಿತ್ತನೆ ಮಾಡ್ತಿದ್ದ.
ಹ್ಮ್
ಅದು ಯಾವ ಸಮಸ್ಯೆ ಇದ್ದಿಂದ ಅಲ್ಲಿದ್ದ ಯಾರ ಬೆನ್ನತ್ತ ಬಂದ್ರ ಅಂತೇಳಿ ಓಡಿ ಬಂದ. ಒಂದ್ ಹೆಜ್ಜೆ ಅಲ್ಲಿ, ಒಂದ್ ಹೆಜ್ಜೆ ಇಲ್ಲೇ.
ಹ್ಮ್
ಹಿಂಗ ಏನಾಗತ್ತದ, ಇಲ್ಲೇ ಇಳಿದ ತಕ್ಷಣ ಇಲ್ಲೇ ಕಲ್ಲಾಗ್ಯಾನ, ಹಿಂಗ ಕಲ್ಲಾಗ್ಯಾನ, ಇದ್ರಾಗ ಎಲ್ಲ ಐತೆ. ಇದ ಇದ ಪಡ್ಯಾಗ.
ಇದ ಪುಡಿ.
ಹ್ಮ್, ಇದ ಪಡೆ ಇತ್ತತ್ಲ. ಈ ಪಡಿ ಸುಧಾರಣೆ ಆಗೈತಿ.
ಹ್ಮ್.
ಮತ್ತೆ ಈ ಪಡಿ ಏನಿದಿಲ್ಲ ರೀ.
ಇವರೆಲ್ಲ ಪೂಜಾರಿ.
ತಗಡೆ ಹಾಕಿ ಕೊಟ್ಟಿದ್ರು, ತಗಡೆ ಮೇಲೆ ಇರ್ತದೆ.
ಇವ್ರೇನ್ ಪೂಜೆ ಮಾಡುವಂತ ಪೂಜಾರಿ?
ಅವರ ಪೂಜಾರ.
ಹ್ಮ್ ಹ್ಮ್
ಕೇಳ್ರಿ ಅಕ್ಕಾರ.
ಹ್ಮ್ ಪ್ರತ್ಯಕ್ಷ ನೋಡಿರಿ?
ನೋಡಿವ್ರಿ ನಾವು.
ಹ್ಮ್. ಆದ್ರೆ ನಿಮ್ಗೇನು ತೊಂದರೆ ಮಾಡಿಲ್ಲ?
ಏನ್ ತೊಂದ್ರೆ ಅಂದ್ರೆ ಈ ನಾಯಿ ಏನ್ರ ದನ ಕರ ಹಿಡಿದು ಬರ್ತಾವ್ರೆ, ಎದಕ್ರಿ ಇಲ್ರಿ.
ಹಾಂ. ಹ್ಮ್. ಓಕೆ. ಜಿ ಸ್ವಾಮಿ ಮಠ, ಗೆಜ್ಜೆ ಸ್ವಾಮಿ ಒಂದು ಮಠ ಅಂತ ಇದು ಗದ್ದಿಗೆ ವೀಕ್ಷಕರೇ. ಕಪ್ಪತ್ ಮಲ್ಲಯ್ಯನಲ್ಲಿರುವಂಥ ಒಂದು ಗೆಜ್ಜೇಶ್ವರ ಮಠ.
ಇದರ ಹಣ್ಣನ್ನು ಒಣ ಕೆಂಪಿಗೆ ಒಮ್ಮೆ ಮಾಡ್ತಾರೆ. ಒಣ ಕೆಂಪು ಬಂದ್ರೆ ಸಣ್ಣ ಹುಡುಗರಿಗೆ ಸಣ್ಣ ಹುಡುಗರಿಗೆ ಒಣ ಕೆಂಪು ಬಂದಾಗ ಈ ಹಣ್ಣಿನ ರಸ ತೆಗೆದು ಆ ರಸದೊಳಗೆ ಸ್ವಲ್ಪ ಬೆಲ್ಲ ಆಗಲಿ ಒಂದು ಇದು ಮಾಡ್ಕೊಂಡು ಕುಡಿಸ್ತಾರೆ. ಆದ್ರೆ ಇದು ಮುಳ್ಳಿರ್ತೈತಿ. ಬಡ್ದು ಸುಟ್ಟು ಬಡ್ದು ಮ್ಯಾಗಲ್ ಪಿಂಡ ತೆಗೆದು ಒಳಗಲ್ ಮ್ಯಾಗಲ್ ತೆಗೆದು ತೊಗಟೆ ತೆಗೆದು ಒಳಗಲ್ ಪಿಂಡ ಉಪಯೋಗ ಮಾಡ್ತಾರೆ. ಕೆಂಪು ರಸ. ಆಮೇಲೆ ರಕ್ತ ಕಟ್ಟಾಕ ಇದ್ರ ಹಣ್ಣಿನ ರಸ ಕುಡಿಬೇಕು. ಅಂದ್ರೆ ಕೆಂಪು ರಕ್ತ ಆಗುತ್ತೆ ಜಾಸ್ತಿ. ಆರೋಗ್ಯ ಇದ್ದಾಗ ಒಣ ಕೆಂಪು ಬಂದಾಗ ಇದನ್ನ ಹಣ್ಣಿನ ಉಪಯೋಗ ಮಾಡ್ಬೇಕು. ಈಗ ಇದು ಕಡಿಮೆ ಆಗೈತಿ, ಯಾರೂ ತೊಗೊಳಂಗಿಲ್ಲ. ಅದು ಬಿಟ್ಟ ಬಿಟ್ರ.
ಹೌದು.
ಅದ್ರ ಮ್ಯಾಲ ಮುಳ್ಳು ಇರುತ್ತೆ, ಅದಕ್ಕೆ ಭಯ ಬೀಳ್ತಾರ.
ಭಯ ಬೀಳ್ತಾರೆ, ಬಡಿಬೇಕ್ರಿ. ಒಣಂಬ್ರಕಿ ಬಂದ್ರೆ ತಪ್ಪು ಸಿಗ್ತಾವ, ಅದ್ರದ್ದು ತೆಗಿಬೇಕು. ಡಬ್ಗಳು ತೆಗೆದು ಸುಲಿದು ಇದು ಮಾಡ್ಕೋಬೇಕ್ರಿ.
ನಾವೆಲ್ಲ ಕಿವಿ
ಆ ಮುಳ್ಳು
ನಡ್ರಿ ಮೆಲ್ಲಕ್ ಒಬ್ಬೊಬ್ರು ನಡ್ರಿ.
ರೋಗ ಹೋಗಲ್ಲ. ಬೇಕಂದ್ರೆ ಸುಲಿದು ಸ್ವಚ್ಛ ಮಾಡ್ಕೊಂಡು ತಿನ್ಬೇಕು.
ಅವ್ರು ಹೇಳಕತ್ತಾರಲ್ಲ ಅಲ್ಲಿ
ಈಗ ಹೊರಗೆ ಹೋಗುದಲ್ರಿ?
ಹೊರಗೆ ಹೋಗೋದು. ಈ ತೆಗ್ದು ಬಿಟ್ರು.
ಇಲ್ಲಿ ತನ ಬಂದ್ರೆ ಬಿಟ್ಟು ಹೋಗ್ಬೇಡ ಬರ್ರಿ. ಇಲ್ಲಿ ತನ ಬಂದ್ರೆ ಬಿಟ್ಟು ಹೋಗ್ಬೇಡ ಬರ್ರಿ ಅಂದೆ. ನಗಾಗತ್ತಿಲ್ಲ ಸುಂದ್ರಿ.
ಇಲ್ಲ, ಅಲ್ಲಿ ಇಳಿ ಮುಂದೆ ಸ್ವಲ್ಪ ಹುಷಾರು ಇಳಿದ್ರೆ ಏನಾಗಲ್ಲ. ವೀಕ್ಷಕರೇ, ಇದು ಪಾತಾಳ ಗಂಗೆ.
ಹೊರಗೆ ಹೋಗತ್ತಿಲ್ಲ.
ಗದಗ ಕದಂಪುರ. ಅಲ್ಲಿ ನೋಡ್ರಿ ನೋಡ್ರಿ, ಅಲ್ಲ ನೋಡ್ರಿ, ಇಲ್ಲಿ ಯಾವ ಗಾಡಿ ಹೋಗ್ತಾವ ಹೇಳೋಣ. ಅದು ಹೊಕ್ಕತಿ ಕಾರ್ ಅಲ್ಲಿಗೆ ಹೋಗತ್ತೆ ಅದು. ಅವ್ರಿಗೆ ಹೇಳಿ ಕಳ್ಸೋಣ.
ವೀಕ್ಷಕರೇ, ಇದು ಬಲಮುರುಗಿ ಒಂದು ಬೇರು. ಇದನ್ನು ಮನೆಯಲ್ಲಿಟ್ಟು ಪೂಜೆ ಪುನಸ್ಕಾರ ಮಾಡಿದರೆ ಮನೆ ಶ್ರೇಯೋಭಿವೃದ್ಧಿ, ಏಳಿಗೆಯನ್ನು ಸಂಕೇತ ಅಂತ ಹೇಳ್ತಾರೆ.
ಬಲಮುರಿ.
ಒಂದು ಔಷಧೀಯ ಸಸ್ಯಗಳ ತಾಣ ಅಂತ ಹೇಳ್ಬೋದು. ಕಶ್ ಸಸ್ಯ ರಾಶಿ ಕಪ್ಪತಗುಡ್ಡ.
ಅದು ಇಲ್ಲಿ ಬರ್ತಿತ್ತು
ಇಲ್ಲಿ ಬ್ಯಾಡ ಇತ್ತು, ಬ್ಯಾಡ ಆಗತ್ತಂತ ಬ್ಯಾಡ ಅಂತ ಹೇಳಿದ್ರು.
ಹ್ಞೂ
ಅಲ್ಲೋ, ಅದು ಇಲ್ಲಿ ಬರ್ತಿತ್ತು. ಇಲ್ಲೇ ಬಂದಿದ್ರೆ ಬೇಸಿತ್ತು. ಇವು ಕಪಾಟಣಿಗೆ ಹೋಗ್ಯಾವ ನೋಡ, ನೋಡೇ ಇಲ್ಲ ಇವ್ನ. ಉದುರು ಉದುರು ಬಿದ್ದಾವ.
ಮಳಿಗೆ.
ಆಮೇಲೆ ಸರ್ ಇದು ಹೈಟ್ ಐತ್ರಿ, ಇದು ಪೀಕ್ ಐತಿ.
ಎತ್ತರ ಭಾಳ ಐತಿ. ನಂದೇನೈತಿ ಉದ್ದೇಶ, ಈಗ ನೋಡ್ಕೊಂಡು ಹಿಂಗೆ ಇಳಿಬೇಕಂತ.
ನೋಡ್ರಿ,
ಹಾಂ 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 ಆಯ್ತು ಆಯ್ತು ಬಾಯ್, ದುಬ್ಬ ಐತಿ ಬಾಯ್. ಯಾಕೆ ಭಾಳ ಇಲ್ಲಿ ಕಟ್ಟಿದ್ರೆ ಮನಿ ಆಕೈತೆ ಅಂತ.
ನೋಡ್ರಿ, ಯಾರು ಸಂಕಲ್ಪ ಮಾಡ್ರ ಮನೆ ಕಟ್ರ ಮನೆ ಕಟ್ರ ಹೇಳ್ತೈತೆ.
ಒಬ್ರಿಗೆ ಒಂದೇ ಮನೆ ರೀ. ಏ
ಇದೆಲ್ಲ ಅಂಗಡಿ ಹಾಕ್ಬಿಟ್ಟಿರ್ತಾರೆ ಜಾತ್ರೆ. ಇದೆಲ್ಲ ಅಂಗಡಿ ಶ್ರಾವಣದಾಗ ರೀ, ಮೂರನೇ ಗುರುವಾರ.
ಫುಲ್ ಪ್ಯಾಕ್. ಈ ಶ್ರಾವಣದಾಗ ಅಲ್ಸರ್ ಜಾತ್ರೆ.
ಯಾಕೆಂದ್ರೆ ದೊಡ್ಡ ಬಂದು ತಿಂದು ಹೋಗ್ತದೆ.
ಏನಕ್ಕಿಲ್ಲಿ?
ವೀಕ್ಷಕರೇ, ಕಪ್ಪತ್ ಮಲ್ಲೇಶ್ವರ ದೇವಸ್ಥಾನವನ್ನು ತಾವು ಗಮನಿಸ್ತಾ ಇದ್ದೀರಿ. ಕಪ್ಪತ್ ಮಲ್ಲಯ್ಯನ ಒಂದು ಸನ್ನಿಧಾನ. ಈ ಸನ್ನಿಧಾನದ ಜಾತ್ರೆ ಶ್ರಾವಣ ಕಡೆ ಸೋಮವಾರ ನಡೆಯುತ್ತೆ. ಇಲ್ಲೊಂದು ಬಹಳ ವಿಶೇಷವಾದಂಥ ಒಂದು ಜಾತ್ರೆ ಇದು. ತಾವು ಸ್ಲೋಗನ್ ಕಾಣ್ತಿರ್ಬೋದು, ಎಪ್ಪತ್ತು ಗಿರಿಗಿಂತ ಕಪ್ಪತ್ತು ಗಿರಿಯನ್ನು ನೋಡುವಂಥ ಒಂದು ಸಂದೇಶ. ಕಪ್ಪತ್ ಮಲ್ಲೇಶ್ವರ ದೇವಸ್ಥಾನದ ಒಳಗಡೆ ನೋಟ ಇದು. ವೀಕ್ಷಕರೇ, ಕಪ್ಪತ್ ಮಲ್ಲಯ್ಯನ ಒಂದು ಸನ್ನಿಧಾನವನ್ನು ತಾವು ಗಮನಿಸ್ತಾ ಇದ್ದೀರಿ. ಇದು ಕಪ್ಪತ್ ಮಲ್ಲಯ್ಯನ ಒಂದು ಸನ್ನಿಧಾನ.
ಬರ್ದೂರು ನಾಡ್ಗೋಡ್ರು ಇದ್ದಾಗ ಜೋರು ಮಾಡ್ತಿದ್ರು ನೋಡಿ ಕರೆ.
ಹ್ಞೂ ರೀ.
ಬಿಷಪ್ ಗೌಡ್ರು.
ಹೌದು.
ಇದ್ರ ಚಲೋ ಇದ್ರ.
ಬರ್ರಿ, ಹಂಗೆ ನಮಸ್ಕಾರ ಮಾಡೋದು ಬರ್ರಿ, ಹಂಗೆ ಬರ್ರಿ, ಮತ್ತೆ ಬರ್ತಾರೆ. ತಡ್ರಿ ಮರ, ಬರ್ತಾಡ್ರಿ, ಹೊರಗೆ ಬರ್ತಾರೆ, ಐದು ನಿಮಿಷ ತಡ್ರಿ. ಹ್ಞೂ ರೀ, ಹ್ಞೂ ರೀ. ಬರ್ರಿ ಬರ್ರಿ ಸರ್.
ವೀಕ್ಷಕರೇ, ಗಮನಿಸ್ತಾ ಇರುವುದು ಕಪ್ಪತ್ ಮಲ್ಲಯ್ಯನ ಒಂದು ಸನ್ನಿಧಾನ. ಇಲ್ಲಿ ಬಂದಂಥ ಭಕ್ತರಿನ ಸರದಿಯಲ್ಲಿ.
ಆಫ್ ಮಾಡಿ. ಸಿ ಕ್ಯಾಮ್ರಾ.
ಹಾಂ
ಇದನ್ನು ಪಲ್ಯ ಮಾಡ್ಕೊಂಡು ಹೆಸರು ಕಾಳು ಪಲ್ಯ ಮಾಡ್ಕೊಂಡು ತಿಂದರೆ ಬಿಳೆ ಮುಟ್ಟು ಕಡಿಮೆ ಆಗತ್ತೆ ರೀ, ಜಾಸ್ತಿ ಆಗಲ್ಲ.
ಹ್ಞೂ
ಸೊಂಟ ನೋವು, ಬೆನ್ನು ನೋವು, ತಲೆನೋವು, ಸಂಕಟ ಸಂಕಟ ಆಗತ್ತೆ, ಸಿಟ್ಟು ಬರತ್ತೆ ಜಾಸ್ತಿ, ಕೋಪ ಜಾಸ್ತಿ ಬರುತ್ತೆ ಅವ್ರಿಗೆ ಆ ಟೈಮ್ ಆದಾಗ.
ಹ್ಞೂ ಹ್ಞೂ
ಇದನ್ನು ಮೂರು ದಿನ ಪಲ್ಯ ಮಾಡ್ಕೊಂಡು ತಿಂದರೆ ಕಡಿಮೆ ಆಗ್ಬಿಡುತ್ತೆ. ಇದು ಗೋಳೆ ಸೊಪ್ಪು, ಗೋಣೆ ಸೊಪ್ಪು ಅಂತಾರೆ, ಗೋಳೆ ಸೊಪ್ಪು ಅಂತಾರೆ.
ಹ್ಞೂ ಹಾಂ
ಪುನರ್ನುರ್ವ, ಪುನರ್ನುರ್ವ ಅಂತ ಹೇಳಿದ್ನಲ್ಲ, ಇದು ಪುನರ್ನುರ್ವ.
ಹಾಂ ಹಾಂ ಹಾಂ
ಇದನ್ನು ಇದೇ ರೀತಿಯಾಗಿ ಬ್ಯಾಳೆ ಬೇಡ ಅಂದ್ರೆ ಹಾಗೆ ಖಾಲಿ ಮಾಡ್ಕೊಂಡು ತಾಳಿಸಿ, ಎಣ್ಣೆ ಒಳಗೆ ತಾಳಿಸಿ ರೊಟ್ಟೆಗಾಗಲಿ ಅನ್ನದಾಗಲಿ ತಿನ್ನಪ್ಪ ಅಂದ್ರೆ ಜಟ್ಟಿ ಹಿಡಿದು ಮಕ್ಕೊಂಡವನು ಎದ್ದೇಳ್ತಾನೆ.
ಹಾಂ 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 ಕಾಯಿಲೆ ಹಾಂ ಯಾವುದೇ ಕಾಯಿಲೆ.
ಅಂದ್ರೆ ಕಾಯಿಲೆ ದೂರ ಹೋಗುತ್ತೆ, ಕಾಯಿಲೆ ಇರಲ್ಲ ಅವು ಭಾಳ ಬರುತ್ತೆ. ಕಾಯಿಲೆ ಸ್ವಲ್ಪ ಬಂತಪ್ಪ ಅಂದ್ರೆ ಇದನ್ನು ಪಲ್ಯ ಮಾಡ್ಕೊ ತಿನ್ಬೇಕು.
ಹಾಂ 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 ದೊಡ್ಡ ಕಾಯಿಲೆ ಅಂದ್ರೆ ಯಾವ ರೀ ಸರ್?
ದೊಡ್ಡ ಕಾಯಿಲೆ ಬರೋ ಸೂಚನೆ ಬಂತಂದ್ರೆ ತಿನ್ನಪ್ಪ ತಿನ್ನಪ್ಪ ಅಂದ್ರೆ ಮೂರು ದಿನ ಒಳಗೆ ಮೂರು ದಿವಸ ಒಳಗೆ ಅದು ಕಡಿಮೆ ಆಗತ್ತೆ, ಜಾಸ್ತಿ ಆಗಲ್ಲ.
ಹ್ಞೂ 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 ಹ್ಞೂ
ಇದ್ರ ಹೆಸರು ಕೆಂಪು ಪುನರ್ನುರ್ವ
ಹಾಂ.
ಬಿಡಂಗಿಲ್ರಿ, ಎಲ್ಲಿಗಾರ ಒಂದೊಂದು.
ಅದೇನ್ರಿ?
ಸೊಪ್ಪು.
ಅದು ಇದೈತಿ.
ಇದು ವಾರದಾಗ ಎರಡು ಮೂರು ದಿನ ತಿನ್ಬೇಕು ರೀ ಬಂದಾಗ ರೀ.
ಇದಾನ ಗೋಳಿ ಸೊಪ್ಪು ಅಂದ್ರ ಕಡೆ ಜಗ್ಗ ಬೆಳಿತೈತ್ರಿ ಇದು.
ಏನಾಗತ್ರಿ ಅದು?
ಈ ಕೆಂಪು ಪುನರ್ನುರ್ವ, ಈ ಬಿಳಿ ಪುನರ್ನುರ್ವ ವಾಡಕ ಅಲ್ಲೇ ಇದೆ.
ಕೆಂಪದೈತ್ರಿ ಇದು.
ಇದು ಜೇನು ಹಣ್ಣು ಆಗೈತೆ, ಹಣ್ಣಾಗೈತಿ, ಕಾಯಿದು ಮೇಲ್ಗಡೆ ಇನ್ನು ಬರ್ಬೇಕಾದ್ರೆ ಗೊಣಿ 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 ಇರ್ತಾವೆ. ಒಂದು ಒಂದೊಂದ್ರಲ್ಲಿ ಏಳೆಂಟು ಹತ್ತು ಇಪ್ಪತ್ತು ಗೊಣಿಗಳು ಇರ್ತವೆ. ಇದು ಜೇನಿನ ಹಣ್ಣು ಅಂತಾರೆ, ತಿನ್ಬೋದು. ಕಿಡ್ನಿ ಒಳಗೆ ಕಲ್ಲುಗಳಿದ್ರೆ ಕರಗ್ತಾವೆ. ಇದು ಹಲ್ಲಿಗೆ ಬೇಗ ಬರಲ್ಲ. ಹಣ್ಣಾದಾಗ ಉರಿಬೇಕು, ಉರಿದಾಗ ಕಡ್ಡು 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 ಅನ್ನೋದ್ರಾಗ ಪಚನ ಆಗತ್ತೆ. ಪಚನ ಆದಾಗ ನುಂಗಿದಾಗೆಲ್ಲ ಕಿಡ್ನಿ ಒಳಗೆ ಕಲ್ಲು ಇರ್ತಾವಲ್ಲ, ಅವು ಕರಗಿ ಮೂತ್ರದ ಮುಖಾಂತರ ಬರ್ತಾವೆ. ಜೇನಿನ ಗಿಡ ಇಲ್ಲೆಲ್ಲ ಅದ ನೋಡ್ರಿ, ಅಲ್ಲಿ ಕಾಯಿ ಇದಾವ ಅಲ್ಲಿ, ಕೊನೆ ಕೊನೆ ಮ್ಯಾಲೆ ಅದ ಕಾಯಿ, ಅದು ಬಗ್ಗಿಸ್ಬೇಕಾಗತ್ತೆ. ಆ ಕಡೆ ಮುಂದೆ ಸಣ್ಣ ಗಿಡ ಇದ್ದರೆ ಅಲ್ಲಿ ತೆಗೆಯುವಂಥದ್ದು ಬರ್ರಿ. ಇದು ಸೊಂಟು, ಇದು ಸೊಂಟು. ಈ ಕಡೆ ತಿಂತಾರೆ ಹಣ್ಣು ತಿನ್ರಿ, ಏನಾಗಲ್ಲ, ಬೆಸ್ಟ್.
ನಮಗೊಂದು ಇದ್ರ ಅರ್ಧ ಕೊಡ್ರಿ.
ಅದ್ರ ಮುಂದೆ ಗಿಡ ಇರ್ತಾವೆ, ಅಲ್ಲಿ ಇದು ಮಾಡಿ.
ಇದ್ರೆ ಅರ್ಧ ಕೊಡ್ರಿ ನನಗೊಂದು.
ಇದು ಜೇನಿಂದ ಹೂ ಬಿಡಾಕತ್ತೈತಿ, ಕಾಯಿ ಗೋವಿನ ಬಗ್ಗದವು, ಕಾಯಿ ಆಗತ್ತದು. ಇಷ್ಟೊಳಗೆ ಆಗತ್ತೆ. ಮಳೆ ಮಳೆಗಾಲದಲ್ಲ ಚಲೋ ಆಗತ್ತೆ ಇನ್ನು. ಆಗ ಅವು ಆ ಒಂದೊಂದು ಗಿಡದಲ್ಲಿ ಹಣ್ಣು ಹಾಕವು, ಕಾಯಿ ಆಗವು, ಬರ್ತಾವು. ಇವು ಚಲೋ ಆತಪ್ಪ ಅಂದ್ರೆ ಒಂದೊಂದು ಸಾರಿ ಕಿಲೋ ಗಟ್ಟಲೆ ಬರ್ತಾವೆ. ಕಿಲೋ ಗಟ್ಟಲೆ ಬಂದು ಲಮಾಣಿ ಕೆರೆ ಇದನ್ನ ಮಾರ್ತಾರೆ. ಸೇರು ಕಾಲ್ಪಾವು ಚಟಾಕ್ ಥರ ಮಾರಿ ಹೊಟ್ಟೆ ತುಂಬಿಸ್ಕೊಂತಾರೆ. ಜೇನಿನ ಹಣ್ಣು ಅಂತಾರೆ. ಈ ಟೈಮ್ನಾಗ ಆಕಳಕ್ಕೆ, ಎತ್ತಿಗೆ, ಪಶುಗಳಿಗೆ ಆಹಾರ ಇಲ್ಲ ಅಂದ್ರೆ ಇದ್ರ ತಪ್ಪಲ ಹರ್ಕೊಂಡೋಗಿ ಆಹಾರ ಕೊಡ್ತಾರೆ. ಇದು ಈಗ ಕರ್ಕೊಂಡೋಗಿ ಖಾಲಿ ಆಗೈತೆ. ಅದಕ್ಕೆ ಗ್ರಾಮಾಂತರ ಮಹಿಳೆಯರಿಗೆ ಇದನ್ನ ಜಾಸ್ತಿ ಇದು ಮಾಡ್ತಾರೆ, ಹಸುಗಳಿಗೆ ಉಪಯೋಗ ಮಾಡ್ತಾರೆ. ತಿನ್ಬೇಕಂತಪ್ಪ ಅಂದ್ರೆ ಬಂದು ಇದನ್ನೆಲ್ಲ ಹಣ್ಣು ತಿನ್ಕೊಂಡು ಹೋಗ್ತಾರೆ.
ಇದು ತಿನ್ನೋದ್ರಿಂದ ಏನು ಉಪಯೋಗ? ಇದನ್ನು ತಿನ್ನೋದ್ರಿಂದ ಏನು ಉಪಯೋಗ?
ಕಿಡ್ನಿ ಕರಗುತ್ತೆ, ಕಿಡ್ನಿ ಒಳಗಿದ್ದ ಕಲ್ಲು ಕರಗ್ತವೆ. ಆಮೇಲೆ ಕೆಲವೊಂದಿಷ್ಟು ಡ್ಯಾಮೇಜ್ ಆಗಕ್ಕೆ ಅವಕಾಶ ಕೊಡಲ್ಲ. ಆಮೇಲೆ ಇಲ್ಲಿ ಹೃದಯದಲ್ಲಿ ಸಕ್ಕರೆ ರಕ್ತದ ಒತ್ತಡದಲ್ಲಿ ಸ್ವಲ್ಪ ಇದಾಗುತ್ತೆ, ಅದನ್ನು ಕಡಿಮೆ ಮಾಡುತ್ತೆ. ಹೋದ್ರೆ ಮತ್ತೆ ಇದಾಗಲ್ಲ, ಅಂದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಕೆಲವೊಂದು ಕಾಡು ಹಣ್ಣುಗಳು ಇವು ಇದರಲ್ಲಿ ಫಸ್ಟ್ ಇದು ಕವಳೆ ಹಣ್ಣು, ಬೆಕ್ಕಿ ಹಣ್ಣು, ಜೇನಹಣ್ಣು, ತುಂಬ್ರಿ ಹಣ್ಣು, ಆಮೇಲೆ ಶೀಪ್ರಿ ಹಣ್ಣು, ನಾನಾ ಥರದವು. ಅವೆಲ್ಲ ಒಂದು ಕಡೆ ತೋರಿಸ್ಬೇಕಾಗತ್ತವು. ಇಲ್ಲೆಲ್ಲ ಬಿಡೋದಲ್ಲ. ಈಗ ಚಲೋ ಹಾಕೋರು, ಬೆಕ್ಕಿ ಹಣ್ಣು ಚಲೋ ಹಾಕವು, ಜೇನಹಣ್ಣು ಚಲೋ ಆಗೈತಿ, ಈ ಕವಳೆ ಹಣ್ಣು ಚಲೋ ಆಗತ್ತೆ.
ಓಕೆ.
ಹ್ಞೂ ಗಜ್ಜಗ ಇಲ್ಲೆಲ್ಲ ಕಾಣುತ್ತದೆ. ಈಗೆಲ್ಲ ಕಾಯಿ ಕಡಿಮೆ ಆಗ್ಯಾರ. ಕಾಯಿ ಬಿಟ್ಟನಪ್ಪ ಅಂದ್ರೆ ಗೊಣಿ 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 ಬಿಡ್ತಾವೆ. ಅವು ಕವಚದ ಕವಚದ ಇರ್ತಾವೆ, ಹಿಂಗೆ ಕವಚ ಒಳಗೆ ಗಜ್ಜಿಗಿರ್ತಾವೆ, ಒಂದು ಎರಡು ಒಂದು ಎರಡು ಇರ್ತಾವೆ. ಅವು ಒಡೆದಾಗ ಒಳಗೆ ಬೀದಿರ್ತಾವೆ. ಒಣಗಬೇಕು, ಒಣಗಿದ ತಾವು ಹೊಡಿತಾವೆ. ಹಸಿದ್ದಾಗ ನಮ್ಗೆ ಮಾಡಕ್ಕೆ ಬರಲ್ಲ, ಮುಳ್ಳು ಮುಳ್ಳು ಇರ್ತೈತೆ. ಒಣಗಿದಾಗ ಮಾಡಕ್ಕೆ ಬರಲ್ಲ, ಕವರ್ ಹಾಕ್ಕೊಂಡು ಹೊಡಿತಾರೆ. ಹೊಡೆದಾಗ ಒಳಗಡೆ ಎರಡು ಬೀಜ ಒಂದು ಬೀಜ ಇದ್ದಿರ್ತದೆ. ಅವನ ಔಷಧಕ್ಕೆ ಉಪಯೋಗ ಮಾಡ್ತಾರೆ. ಗಜಗ ಅಂತ ಬರ್ತದೆ, ಹುರಿತಾರ, ಔಷಧ ಉಪಯೋಗ ಮಾಡ್ತಾರೆ. ಮಕ್ಕಳಿಗೆ ಮುಚ್ಚಟೆ ಆದ್ರೆ, ಮಗುವಿಗೆ ಸಣ್ಣ ಮಗು ಮುಗುಚಟೆ ಆದ್ರೆ ಅದನ್ನು ಕೊಳ್ಳ ಕಟ್ತಾರೆ.
ಮುಟ್ಟದೋಸ ಮುಟ್ಟದೋಸ ಆದ್ರೆ
ಅಂದ್ರೆ ಅದು ಇದನ್ನ ಮಾಡಿ ಮಾಡೋರು ಮಾಡ್ತಾರಲ್ಲ, ಯಂತ್ರ ಮಂತ್ರ ಕಟ್ಟೋರಿಗೆ ಅದನ್ನ ಇದನ್ನ ಮಾಡಿ ತಾಯ್ತ ಮಾಡಿ ಸುದ್ದಿ ಮಾಡಿ ತಾಯ್ತ ಮಾಡಿ ಕಟ್ತಾರೆ. ಅದು ಮುಚ್ಚೇಟಿ ಹೋಗ್ಬಿಡ್ತೈತಿ. ಈ ಮುಟ್ಟದ ಮಹಿಳೆ ಕೊಟ್ಟು ಇದು ಮಾಡ್ತಾರಲ್ಲ ಅವಾಗ ಹಾಕ್ತಾರೆ. ಇದು ಗದಗ ಇದು ಇನ್ನೂ ಕಡಿಮೆ ಕಣ್ಮರೆ ಆಗಿಬಿಟ್ಟೈತೆ ಅದು. ಅದು ಉಳಿಸಿ ಉಳ್ಸೋಕೆ ಪ್ರಯತ್ನ ಮಾಡೋಲ್ರ, ಬರೀ ಹಾಳು ಮಾಡೋದು ಮಾಡ್ತಾರೆ, ಕಡ್ದು ಹಾಕ್ತಾರೆ, ಸುಡ್ತಾರೆ. ಆದ್ರೆ ಈಗ ಮೊದಲೆಲ್ಲ ಗಜಗ ಅಂದ್ರೆ ಸಿಕ್ಕಾಪಟ್ಟೆ ಬೆಲೆ ಇತ್ತು, ಈಗ ಬೆಲೆನೇ ಇಲ್ಲ. ಅದು ನೋಡೋರು ನೋಡೋರು ಯಾರಿಲ್ಲ. ಅದಕ್ಕದ್ದು ಔಷಧ ಬರುತ್ತೆ, ಎಣ್ಣೆ ಬರುತ್ತೆ, ಎಲ್ಲ ಬರುತ್ತೆ, ಮಾಡೋರು ತಯಾರಿಲ್ಲ.
ಎಲ್ಲ ವನಸ್ಪತಿಯನ್ನು ಮರೆತು ಈಗ ದವಾಖಾನೆಗೆ ಈ ಥರದವಲ್ಲ ಈಗ ಅಲೋಪತಿ ಹೋಮಿಯೋಪತಿಗೆ ಜೋತ್ ಬಿಟ್ಬಿಟ್ರೆ ವನಸ್ಪತಿನ ಹೋಗ್ಬಿಡತ್ತೆ ಅದು.
ಹೌದು, ಇಂಗ್ಲೀಷ್ ಮೆಡಿಸಿನ್ಗೆ ಜೋತ್ ಬಿದ್ದಾರ.
ಹಾಗೆ ಯಾರೂ ನೋಡುವಲ್ರು ಅಂತಂತೇಳಿ ಸಿಕ್ಕಾಪಟ್ಟೆ ತೊಗೊಬಾರ್ದು.
ಓಕೆ ಸರ್. ಹ್ಞೂ
ಒಂದಿಷ್ಟು ಹಾಕಿ ಅದಾಗ ಬೆಲ್ಲದಾಗ ಉಂಡೆ ಮಾಡಿ ಒಣಗಿಸಿ ಆಮೇಲೆ ಸ್ವಲ್ಪ ಹಿಟ್ಟು ಹಾಕಿ ಇದು ಮಾಡಿದ್ರೆ ಗುಳಿಗೆ ಥರ ನುಂಗು ನುಂಗಿಸ್ತಾರೆ, ಅಗ್ರಿ ನುಂಗಿಸ್ತಾರೆ.
ಈ ತಪ್ಲನಾ? ಇದ್ರ ತಪ್ಲ?
ತಪ್ಪಲಲ್ಲ, ಬೀಜ, ಬೀಜದ ಒಳಗಡೆ ಪೋಪ್ ಇರ್ತ ಅದನ್ನಷ್ಟ ಅದು ಕೆಟ್ಟ ಹೆಸರು ಇರ್ತಾರೆ, ಶುದ್ಧಿ ಮಾಡಿ ಹಾಕ್ತಾರೆ.
ಹ್ಞೂ ಆ ಬೀಜನ. ಹ್ಞೂ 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 ಹ್ಞೂ
ಅದನ್ನು ಹಾಕಿದ ಮತ್ತೆ ಕೆಲವ್ರು ಮಾಹಿತಿ ಇದ್ದು ಗೊತ್ತಿದ್ದರು ಕೇಳಿ ಹಾಕ್ಬೇಕು.
ಹ್ಞೂ
ಇವಾಗ ನಾವು ಹೇಳಿದಪ್ಪ ಅಂದ್ರೆ ನಾವು ಹೇಳ್ತೀವಿ, ಅದರ ಮಾಹಿತಿ ಪ ತಿಳ್ಕೊಂಡು ಕೇಳಿ ಹಾಕ್ಬೇಕು, ಹಂಗೆ ಹಾಕ್ಬಾರ್ದು.
ಹ್ಞೂ ಓಕೆ.
ಶುದ್ಧಿ ಮಾಡಿ ಹಂಗಾಗಿದ್ದಪ್ಪ ಅಂದ್ರೆ ಅಪಾಯ ಇರುತ್ತೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಅದು ಗಜ್ಜಿಗೆ ಹೆಸರು ಗಜ್ಜಿಗೆ ಕೆಟ್ಟ ವಿಷ ಅದು.
ಹ್ಞೂ ಹ್ಞೂ
ಬಾವು ಬಂದಿರ್ತೈತಿ. ಆದ್ರೆ ಈ ತಪ್ಪಲನ ಈ ತಪ್ಪಲನ ಎಳ್ಳೆಣ್ಣಾಗ ಹುರಿದು ಸ್ವಲ್ಪ ಬಿಸಿ ಮಾಡಿ ಪಟ್ಟ ಹಾಕ್ಬೇಕು.
ಹ್ಮ್
ಪಟ್ಟ ಹಾಕಿದ್ರೆ ಅನಾದಾಗುತ್ತೆ. ಇನ್ನು ಕಟ್ಟಿಗೆ ಒಣಗಿ ಬರುತ್ತೆ. ಬಿಸಕಲು ಕೂಟ ಮಾಡ್ತಾರೆ ಹಿಂದಿನ ಹಿರಿಯರು ಭಾಳ ಗಟ್ರವು, ಬೇಗ ಇದಾಗ್ತವು, ಮುರಿಯಂಗಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಕುಡಿಗೆ ಕುರ್ದು ಕುಡ್ಗೋಲು ಕುರ್ಚಿಗೆ ಹಿಡಿಕೆ ಮಾಡ್ತಾರೆ, ಇವಾಗ ಮಾಡಂಗಿಲ್ಲ.
ಹ್ಮ್ ಹೌದು ಹೌದು ಮಾಡಿ ಕರೆಕ್ಟ್ ಕರೆಕ್ಟ್.
ಮಾತ್ರ ಇವಾಗ ಮಾಡೋದು ಕೈ ಬಿಡ್ತಾರೆ. ಅವು ಎರಡಕ್ಕೂ ಏನೋ ಸಂಪ್ರದಾಯ ಅಂತೇಳಿ ಒಣಗಿ ಬಿಸಕಲು ಕೂಟಕ್ಕೆ ಮಾತ್ರ ಮಾಡಾಕತ್ತಾರೆ.
ಹ್ಮ್ ಹ್ಮ್
ಉಳಿದ ಯಾರು ಮಾಡೋಕೆ ಇರಲ್ಲ, ಉರಿ ಹಚ್ತಾರೆ, ಸುಡ್ತಾರೆ. ಔಷಧಕ್ಕೆ ಬರ್ತಾ ಮಹತ್ವ ಐತೆ ಅನ್ನೋದು ಯಾರಿಗೂ ತಿಳ್ಕೊಳಂಗಿಲ್ಲ. ಹೆಸರು ಹೆಂಗೈತೆ ಅದು. ಆದರೆ ಈಗ ಅದನ್ನು ಬಿಟ್ಬಿಟ್ರೆ ಯಾರೋ ಒಬ್ರು ಹಿರಿಯರು ಮಾಡಂದ್ರೆ ಈಗ ಯಾರು ಮಾಡಲ್ಲ, ಹೋಗ್ತಾರೆ ಈಗ ಬೇರೆ ಬೇರೆ ಇದು
ಸರ್, ಯಾವ ಗಿಡ ಅಂತ ಕೇಳ್ರಿ.
ಇದು ಯಾವ ಗಿಡ ರೀ ಸರ?
ಮಾಡ್ಕೊಂಡು.
ಗಿಡ ಯಾವ್ದ್ರಿ?
ತೆರೆವು
ತೆರೆವು.
ಅದು ಎಲ್ಲ ಇದೆಲ್ಲ ತೆರೆ ನೋಡ್ರಿ, ಪೂರ್ತಿ ದೊಡ್ಡ ಹೂ ಬಿಡತ್ತೆ, ನಾಳೆ ಕಾಯಿ ಬಿಡ್ತೈತೆ, ಅದ್ರ ಬೀಜ ಉಪಯೋಗ ಬರುತ್ತೆ.
ಬೀಜ ಅದಕ್ಕೆ ಉಪಯೋಗ ಬರುತ್ತೆ ರೀ?
ಎಲ್ಲ ತೆರೆ ಗಿಡ, ಭಾಳ ದೊಡ್ಡ ತೆರೆ ಗಿಡ.
ಬೀಜ ಅದಕ್ಕೆ ಉಪಯೋಗ ಬರುತ್ತೆ ರೀ?
ಬೀಜ ಇದು ಮಾಡ್ತಾರೆ, ಪೌಡ್ರ್ ಮಾಡ್ತಾರೆ, ಎಣ್ಣೆ ಮಾಡ್ತಾರೆ.
ಹ್ಮ್ ಅದು ಹಾಂ.
ಅದೇ ಇದಕ್ಕೆ ಸಂಜೆ ಒಟ್ಟು ಇವೆಲ್ಲ ಸೊಂಟನೂ ಮನುಷ್ಯನಾಗ ಹೊರಮೈ, ಒಳಮೈ ಅಲ್ಲ, ಹೊರಮೈ ಏನು ಬ್ಯಾನಾಗಿರ್ತೋ ಅದನ್ನು ಸ್ವಲ್ಪ ಹಚ್ಚಿ ಮಸಾಜ್ ಮಾಡಿ ಬಿಸಿ ಮಾಡೋದು ಭಾಳ ಬೆಸ್ಟ್ ಅದು.
ಹ್ಮ್ ಓಕೆ ಸರ್, ಓಕೆ, ಬನ್ನಿ.
ಬಿಸಿ ಮರ, ತಪಸ್ವಿ ತಪಸಿ ಮರ ಅಂತಾರೆ. ಇದು ಔಷಧಕ್ಕೆ ಬರುತ್ತೆ. ಇದು ಇದಕ್ಕೆ ಬರುತ್ತೆ ಮೂಲವಾದಿಗೆ. ಮೂಲವಾದಿಗೆ ಇದ್ರ ತಪ್ಪಲನ ತಪ್ಸಿ ತಪ್ಪಲ, ಉತ್ತರಾಣ ತಪ್ಪಲ, ತಪ್ಸಿ ತಪ್ಪಲ, ಬಿಳೆ ಅಕ್ಕಿ ಕುಡಿ, ಆಮೇಲೆ ಆಲದ ಕುಡಿ, ಆಮೇಲೆ ಗೋಮೂತ್ರ ಎಲ್ಲವನ್ನು ಪೇಸ್ಟ್ ಮಾಡಿ ಕುದಿಸಿ ಇದನ್ನು ಮಾಡಿ ಪೇಸ್ಟ್ ಮಾಡ್ಬೇಕು. ಪೇಸ್ಟ್ ಮಾಡಿ ಮೂಲವಾದಿಗೆ ಕೆಳ ಪ ಕೆಳಗಡೆ ಪಟ್ಟ ಹಾಕ್ಬೇಕು. ಗುದದ್ವಾರದಲ್ಲಿ ಕೆಳಗಡೆ ಪಟ್ಟ ಹಾಕಿ ಅರ್ಬಿ ಕಟ್ಬಿಡ್ಬೇಕು. ಅರ್ಬಿ ಕಟ್ಟಿದಾಗ ಮೊಳಕೆ ತಿಂಡಿ ಇಷ್ಟಿಷ್ಟು ಬರ್ತಾವ್ರು. ಮುಳ್ಳು ಮುಳ್ಳು ಮೂಲವಾದ ಅಂತ ಬರುತ್ತೆ. ಆ ಮುಳ್ಳು ಮೂಲವಾದಿ ಮರುದಿನ ಎರಡು ಮೂರು ದಿನ ಕಟ್ಟಿದಾಗ ಮೂರೇ ದಿವ್ಸಕ್ಕೆ ಮೊಳಕೆ ತಾನೇ ಉದುರ್ತಾವೆ. ಆದ್ರೆ ಸ್ವಲ್ಪ ಉರಿತೈತಿ, ನೋವಾಗತ್ತೆ, ಬಗ್ಗ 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 ಹೋಗೋ ಚಲೋ ಆಗತ್ತೆ. ತಡ್ಕೋಬೇಕು. ತಡ್ಕೊಂಡು ಮೂರು ದಿವ್ಸ ಮಾಡಿದಾಗ ಮುಳ್ಳು ಮೂಲವಾದ ಎಲ್ಲ ಖಾಲಿ ಆಗಿಬಿಡುತ್ತೆ. ಇದು ತಪಸ್ವಿ ಎಲಿದು. ಇದನ್ನು ಚಿಕ್ಕ ಹುಡುಗರಿಗೆ ಮುಚ್ಚಟೆ ಆದಾಗ ಗುರುವಾರಕ್ಕೊಮ್ಮೆ ಆಯ್ತಾರಕ್ಕೊಮ್ಮೆ ಇದನ್ನು ದಾರ ತೊಗಟಲಿಂದನ ನಾರು ಮಾಡಿ ಕೊಳ್ಳ ಕಟ್ತಾರೆ. ಕೊಳ್ಳ ಕಟ್ಟಿ ಹೊತ್ತಲಿಗೆ ಒಳಗೆ ಕುಂದಿರ್ಸಿ ಕೊಳ್ಳ ಕಟ್ಟಿ ಅದನ್ನು ಶುದ್ಧ ಮಾಡ್ತಾರೆ. ಇದು ತಪಸಿ ಮರ. ಇದು ಮುಚ್ಚಟಿಗೆ ಇದು ಬರುತ್ತೆ ತೊಗಟಿದು.